ಪಿಂಚಣಿ ಪಡೆಯುತ್ತಿರುವ ಪ್ರತಿಯೊಬ್ಬ ನಿವೃತ್ತ ನೌಕರರೇ, ಪಿಂಚಣಿದಾರರೇ, ಹಿರಿಯ ನಾಗರಿಕರೇ, 60 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬ ಹಿರಿಯ ನಾಗರಿಕರಿಗೂ ಒಂದು ಬಂಪರ್ ಗಿಫ್ಟ್, ದಸರಾ ಹಬ್ಬದ ಬಂಪರ್ ಗಿಫ್ಟ್ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಲಾಭ ತರುವಂತಹ ಒಂದು ವಿಶೇಷವಾದ ಮಾಹಿತಿಯನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬ ಹಿರಿಯ ನಾಗರಿಕರು, ನಿವೃತ್ತ ನೌಕರರು, ಪಿಂಚಣಿದಾರರು ಇದರ ಲಾಭವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ. ಆರ್ಥಿಕವಾಗಿ ಸುಮಾರು 1 ಲಕ್ಷದಿಂದ 2 ಲಕ್ಷದವರೆಗೂ ನಿಮಗೆ ಲಾಭ ಆಗುವಂತಹ ಒಂದು ವಿಶೇಷವಾದ ಶುಭ ಸುದ್ದಿಯನ್ನು ಕೇಂದ್ರ ಸರ್ಕಾರ ಕೊಟ್ಟಿದೆ. ಈ ವಿಶೇಷ ಶುಭ ಸುದ್ದಿ ಏನು ಅಂತ ಹೇಳೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿ ನರೇಂದ್ರ ಮೋದಿರವರ ನೇತೃತ್ವದ ಕೇಂದ್ರ ಸರ್ಕಾರ ಹಿರಿಯ ನಾಗರಿಕರು, ನಿವೃತ್ತ ನೌಕರರು, ಪಿಂಚಣಿದಾರರಿಗಾಗಿ ಸುದ್ದಿಯನ್ನು ನೀಡಿದೆ. ಆ ಲಾಭವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ. ಸ್ನೇಹಿತರೆ, ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ 60 ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಹಿರಿಯ ನಾಗರಿಕರಿದ್ದರೆ, ನಿವೃತ್ತ ನೌಕರರಿದ್ದರೆ, ಪಿಂಚಣಿದಾರರಿದ್ದರೆ ನಿಮಗಾಗಿ ಒಂದು ಭರ್ಜರಿ ಗುಡ್ ನ್ಯೂಸನ್ನು ತಂದಿದ್ದೀನಿ. ಕೇಂದ್ರ ಸರ್ಕಾರದ ಆದಾಯ ತೆರಿಗೆ ವಿಭಾಗವು ಹಿರಿಯ ನಾಗರಿಕರಿಗಾಗಿ ವಿಶೇಷ ರಿಯಾಯಿತಿ ಮತ್ತು ಲಾಭವನ್ನು, ಬೆನಿಫಿಟ್ಟನ್ನು ಕೊಡ್ತಾ ಇದೆ. ವಯಸ್ಸಿನ ಆಧಾರದ ಮೇಲೆ ತೆರಿಗೆ ಮುಕ್ತ ಆದಾಯದ ಮಿತಿಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿದಾಗೆ, ಇದರಿಂದಾಗಿ ಹಿರಿಯ ನಾಗರಿಕರಿಗೆ, ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಇರುವಂತಹ ಒತ್ತಡ ಕಡಿಮೆ ಆಗತ್ತೆ. ಇನ್ಕಮ್ ಟ್ಯಾಕ್ಸಲ್ಲಿ ಹೆಚ್ಚು ಕಡಿಮೆ 1 ಲಕ್ಷದಿಂದ 2 ಲಕ್ಷದವರೆಗೂ ಉಳಿತಾಯ ಮಾಡುವಂಥ ಒಂದು ವಿಶೇಷ ಯೋಜನೆ ಅಂತಲೇ ಹೇಳ್ಬೋದು. ಕೊನೆಯವರೆಗೂ ಈ ವಿಡಿಯೋನ ನೋಡಿ, ಇದರ ಉಪಯೋಗವನ್ನು ಪ್ರತಿಯೊಬ್ಬರೂ ಪಡ್ಕೊಳ್ಳಿ. ಸ್ನೇಹಿತರೆ, ಹಿರಿಯ ನಾಗರಿಕರು ಯಾವ ರೀತಿ ITR ಅನ್ನು ಸಲ್ಲಿಸಬೇಕು? ಹಿರಿಯ ನಾಗರಿಕರು ಮೂರು ಪ್ರಕಾರದಲ್ಲಿ ATR ಅನ್ನು ಸಲ್ಲಿಸೋಕ್ಕೆ ಅವಕಾಶಗಳು ಇದೆ. ಹಿರಿಯ ನಾಗರಿಕರು ತಮ್ಮ ಇನ್ಕಮ್ನ ಆಧಾರದಲ್ಲಿ IT ರಿಟರ್ನ್ಸನ್ನು ಫಾರಮನ್ನು ಆಯ್ಕೆ ಮಾಡಿಕೊಂಡು ಸಲ್ಲಿಕೆ ಮಾಡ್ಬೋದು. ತೆರಿಗೆ ದಾಖಲಾತಿಗಳನ್ನು ಸಲ್ಲಿಸೋದು ತುಂಬ ಸುಲಭ ಇದೆ. ATR 1 Sahaj ಇದರಲ್ಲಿ ಈ ಫಾರಮನ್ನು ಆದಾಯದ ಮೂಲ ಸಂಬಳ, ಪಿಂಚಣಿ, ಒಂದೇ ಮನೆಯ ಬಾಡಿಗೆ ಆದಾಯ ಅಥವಾ ಬ್ಯಾಂಕ್ನಿಂದ ಬರುವಂತಹ ಬಡ್ಡಿ ಇದ್ದರೆ, ಅಂದರೆ ನಿಮ್ಮ ಸಂಬಳ ಇದ್ದರೆ, ಪಿಂಚಣಿ ಇದ್ದರೆ, ಒಂದು ಮನೆಯನ್ನು ಬಾಡಿಗೆ ಕೊಟ್ಟಿದ್ದು ಅದರಿಂದ ಆದಾಯ ಪಡ್ಕೊಳ್ತಾ ಇದ್ದರೆ, ಅಥವಾ ಬ್ಯಾಂಕಲ್ಲಿ ನೀವು ಡಿಪಾಸಿಟ್ ಇಟ್ಟು ಅದರಿಂದ ಬಡ್ಡಿ ಪಡ್ಕೊತಿದ್ರೆ, ಒಟ್ಟು ಆದಾಯದ 50 ಲಕ್ಷಕ್ಕಿಂತ ಕಡಿಮೆ ಇದ್ದವರು ಈ ATR ಸಹಜನ್ನು ಬಳಸ್ಕೊಳ್ಬೋದು. ಇದ್ರ ಪ್ರಕಾರ ನೀವು ITRನ್ನು ಸಲ್ಲಿಕೆ ಮಾಡೋಕ್ಕೆ ಅವಕಾಶಗಳಿದೆ. ATR 2 ಷೇರು ಅಥವಾ ಮ್ಯೂಚುವಲ್ ಫಂಡ್ಗಳಿಂದ ಆದಾಯ, ಶೇರ್ ಮಾರ್ಕೆಟಲ್ಲಿ ಹೂಡಿಕೆ ಮಾಡಿ ಅದರಿಂದ ಆದಾಯವನ್ನು ಪಡ್ಕೊತಿದ್ರೆ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಮನೆಗಳನ್ನು ಬಾಡಿಗೆ ಕೊಟ್ಟು ಅದರಿಂದ ರೆಂಟನ್ನು, ಇನ್ಕಮನ್ನು ಪಡಿತಾ ಇದ್ದರೆ, ಅಥವಾ ಫಾರಿನ್ ಫಂಡ್ಗಳನ್ನು, ವಿದೇಶಿ ಆದಾಯಗಳನ್ನು ಪಡ್ಕೊಳ್ತಾ ಇದ್ದರೆ ATR 2 ಅನ್ನು ಸಲ್ಲಿಕೆ ಮಾಡಬೇಕಾಗತ್ತೆ. ATR 3, ATR 3 ಯಾರ್ಯಾರು ಸಲ್ಲಿಕೆ ಮಾಡ್ಬೋದು ಅಂದರೆ, ವೃತ್ತಿಪರರಾದ ವಕೀಲರು, ಡಾಕ್ಟರ್ಸು, ಲೆಕ್ಕ ಪರಿಶೋಧಕರು ಅಥವಾ ಯಾವುದೇ ಕಂಪ್ನಿಯಲ್ಲಿ ವ್ಯವಸ್ಥಾಪಕರಾಗಿದ್ದು ಕಂಪನಿಯ ಆದಾಯವನ್ನು ಹೊಂದಿದರೆ ಅವರು ATR 3ಯನ್ನು ಭರ್ತಿ ಮಾಡಿ ATR ಫಾರಮನ್ನು ಸಲ್ಲಿಕೆ ಮಾಡೋಕ್ಕಾಗತ್ತೆ. ಯಾವ ATRನಲ್ಲಿ ಹಿರಿಯ ನಾಗರಿಕರಿಗೆ ಏನೇನು ಲಾಭಗಳು ಸಿಗತ್ತೆ ಅಂತ ನೋಡೋದಾದರೆ, ಹಿರಿಯ ನಾಗರಿಕರಿಗೆ ತೆರಿಗೆ ಮುಕ್ತ ಮಿತಿಯ ಜೊತೆ ಇನ್ನಿತರ ವಿಭಾಗಗಳಲ್ಲಿ ರಿಯಾಯಿತಿ ಇದೆ, ಬೆನಿಫಿಟ್ ಇದೆ. ವೈದ್ಯಕೀಯ ವಿಮೆಗಾಗಿ ವಿನಾಯಿತಿ. ಇನ್ಕಮ್ ಟ್ಯಾಕ್ಸ್ ಸೆಕ್ಷನ್ 8D ಪ್ರಕಾರ ಹಿರಿಯ ನಾಗರಿಕರು ತಮಗಾಗಿ ಅಥವಾ ತಮ್ಮ ಕುಟುಂಬದ ಹೆಂಡತಿ ಅಥವಾ ಗಂಡರ ವೈದ್ಯಕೀಯ ವಿಮಾ ಪಾಲಿಸಿಗಾಗಿ ಹೆಲ್ತ್ ಇನ್ಸೂರೆನ್ಸನ್ನು ಮಾಡಿಸ್ಕೊಂಡ್ರೆ ಅದಕ್ಕೆ ಪಾವತಿ ಮಾಡುವ ಪ್ರೀಮಿಯಂನಲ್ಲಿ ಸುಮಾರು 50,000 ರೂಪಾಯಿವರೆಗೂ ರಿಯಾಯಿತಿ ಪಡೆಯೋಕ್ಕೆ ಅವಕಾಶ ಇದೆ, ಡಿಸ್ಕೌಂಟನ್ನು ಪಡೆಯೋಕ್ಕೆ ಅವಕಾಶಗಳಿದೆ. ಬ್ಯಾಂಕ್ ಠೇವಣಿಯ ಬಡ್ಡಿ ವಿನಾಯಿತಿ. ನಿಮ್ಮ ಬ್ಯಾಂಕಲ್ಲಿ ದುಡ್ಡನ್ನು ಇಟ್ಟಿರ್ತೀರಿ, ರಿಟೈರ್ಡ್ ಆಗಿರ್ತೀರಿ, ಸ್ವಲ್ಪ ದುಡ್ಡನ್ನು ಇಟ್ಟಿರ್ತೀರಿ, ಯಾವುದೋ ಆದಾಯದ ದುಡ್ಡನ್ನು ಇಟ್ಟಿರ್ತೀರಿ. ಆ ದುಡ್ಡಿಗೆ ಬರುವಂಥ ಬಡ್ಡಿಯ ಆದಾಯದಲ್ಲಿ ವಿನಾಯಿತಿಯನ್ನು ಪಡ್ಕೊಳ್ಳೋಕ್ಕೆ ಇನ್ಕಮ್ ಟ್ಯಾಕ್ಸ್ ಸೆಕ್ಷನ್ 80TTB bank ಖಾತೆಯ ಠೇವಣಿ, ಠೇವಣಿ ಪ್ರಮಾಣ ಪತ್ರ FD ಅಥವಾ ಉಳಿತಾಯ ಖಾತೆಗಳಿಂದ ಬರುವಂಥ ಬಡ್ಡಿಯ ಮೇಲೆ ಸುಮಾರು 50,000 ರೂಪಾಯಿವರೆಗೂ ಡಿಸ್ಕೌಂಟನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ ಇನ್ಕಮ್ ಟ್ಯಾಕ್ಸಲ್ಲಿ. ಈ ವಿನಾಯಿತಿ ಸೂಪರ್ ಸೀನಿಯರ್ ಸಿಟಿಸನ್ ಮಾತ್ರವಲ್ಲದೆ 60 ವರ್ಷ ಅಥವಾ 60 ವರ್ಷಕ್ಕಿಂತ ಹೆಚ್ಚಿನ ವಯಸ್ಸಿನ ಹಿರಿಯ ನಾಗರಿಕರಿಗೂ, ನಿವೃತ್ತ ನೌಕರರಿಗೂ, ಪಿಂಚಣಿದಾರರಿಗೂ ಅನ್ವಯ ಆಗತ್ತೆ. ಇದರ ಉಪಯೋಗವನ್ನು ಕೂಡ ತಾವು ಪಡ್ಕೊಬೋದು.
ಸ್ನೇಹಿತರೆ, ಅದ್ರ ಜೊತೆಯಲ್ಲಿ ಹಿರಿಯ ನಾಗರಿಕರಿಗೆ ಇನ್ನೇನೇನು ಲಾಭಗಳು ಇದೆ ಅಂತ ನೋಡೋದಾದರೆ, ಹಿರಿಯ ನಾಗರಿಕರು ಆನ್ಲೈನ್ನಲ್ಲಿ ತೆರಿಗೆ ಹೇಗೆ ಪಾವತಿ ಮಾಡಬೇಕು, ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ಗಳನ್ನು ಹೇಗೆ ಸಲ್ಲಿಕೆ ಮಾಡಬೇಕು, ಪ್ರಕ್ರಿಯೆ ತುಂಬ ಈಸಿಯಾಗಿದೆ. ಅದನ್ನು ಆನ್ಲೈನ್ನಲ್ಲಿ ಮನೆಯಲ್ಲೇ ಕೂತ್ಕೊಂಡು ಅದನ್ನು ಫಿಲಪ್ ಮಾಡೋಕ್ಕೆ ಅವಕಾಶ ಇದೆ. ಆದಾಯ ತೆರಿಗೆ e filing website www.incometaxgovernment.in. ನಿಮ್ಮ ಬಳಕೆದಾರರ ಹೆಸರು ಹಾಗೂ ಗುಪ್ತ ಸಂಖ್ಯೆ ಪಾಸ್ವರ್ಡನ್ನು ಹಾಕಿ ಪ್ರವೇಶ ಮಾಡಿ ಲಾಗಿನ್ ಆಗಿ ಇ ಪೇ ತೆರಿಗೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ಮುಖ್ಯ ಪುಟದಲ್ಲಿ ಇ ಫೈಲ್ ಮೆನುವಿನ ಅಡಿಯಲ್ಲಿ ಇ ಪೇ ತೆರಿಗೆ ಆಯ್ಕೆ ಮಾಡಿ ಕ್ಲಿಕ್ ಮಾಡಿ. ಹೊಸ ಪಾವತಿಯನ್ನು ಸೆಲೆಕ್ಟ್ ಮಾಡಿಕೊಂಡು ತೆರಿಗೆ ಪಾವತಿ ಪುಟದಲ್ಲಿ ಹೊಸ ಪಾವತಿ ಬಟನನ್ನು ಒತ್ತಿ ಮತ್ತು ತೆರಿಗೆಯ ವರ್ಷ, ಯಾವ ವರ್ಷದಲ್ಲಿ ನಾವು ತೆರಿಗೆಯನ್ನು ಕಟ್ತಾ ಇದ್ದೀವಿ ಅಂತ 20 20, 25, 26 ಆಯ್ಕೆ ಮಾಡ್ಕೊಳ್ಳಿ. ತೆರಿಗೆ ಪ್ರಕಾರವನ್ನು ಆಯ್ಕೆ ಮಾಡ್ಕೊಬೇಕು. ಯಾವ ರೀತಿ ಟೈಪ್ ತೆರಿಗೆಯನ್ನು ಕಟ್ತೀವಿ ಅನ್ನೋದನ್ನು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಸ್ವಯಂ ಮೌಲ್ಯಮಾಪನದ ತೆರಿಗೆ, ಸೆಲ್ಫ್ ಅಸೆಸ್ಮೆಂಟ್ ಟ್ಯಾಕ್ಸ್, ಮುಂಗಡ ತೆರಿಗೆ, ಅಡ್ವಾನ್ಸ್ ಟ್ಯಾಕ್ಸ್ ಅಥವಾ ನಿಮಗೆ ಅನ್ವಯವಾಗುವಂಥ ಯಾವುದೇ ವಿಧದ ತೆರಿಗೆಯನ್ನು ನೀವು ಆಯ್ಕೆ ಮಾಡ್ಕೊಳ್ಳೋಕ್ಕೆ ಅವಕಾಶಗಳು ಇದರಲ್ಲಿ ಇದೆ. ವಿವರಗಳನ್ನು ನಮೂದು ಮಾಡಿ, ನಿಮ್ಮ ಮೇಲ್ಕಂಡ ಎಲ್ಲ ವಿವರಗಳನ್ನು ನಮೂದು ಮಾಡಿ. ನಿಮ್ಮ ಪಾನ್ ಕಾರ್ಡ್, ವಿಳಾಸ ಹಾಗೂ ಪಾವತಿಸಬೇಕಾದ ತೆರಿಗೆ ಮೊತ್ತವನ್ನು ನಮೂದಿಸಿ. ಪಾವತಿ ಮತ್ತು ರಸೀದಿಯನ್ನು ಡೌನ್ಲೋಡ್ ಮಾಡಿ. Net banking, debit card, credit card ಅಥವಾ UPI ಮೂಲಕ ತೆರಿಗೆಯನ್ನು ಪಾವತಿಸಿ. ಪಾವತಿ ಯಶಸ್ವಿಯಾದ ನಂತರ ಚಲನ್ ರಸೀದಿಯನ್ನು ಡೌನ್ಲೋಡ್ ಮಾಡಿಕೊಂಡು ಅದನ್ನು ನಿಮ್ಮ ಬಳಿ ಸುರಕ್ಷಿತವಾಗಿ ಇಟ್ಕೊಳ್ಳಿ. ಸರ್ಕಾರದ ಈ ನೀತಿಗಳಿಂದ ಹಿರಿಯ ನಾಗರಿಕರು ಹಣಕಾಸು ಸುರಕ್ಷತೆ ಹಾಗೂ ನಿರಾಳತೆಯನ್ನು ಜೀವನವನ್ನು ಸಾಗಿಸ್ಬೋದು. ಒಂದು ಪ್ರಮುಖ ಆಧಾರ ಆಗಿದೆ. ಸರಿಯಾದ ITR form ಅನ್ನು ಆಯ್ಕೆ ಮಾಡುವ ಮೂಲಕ, ಆನ್ಲೈನ್ ಸೌಲಭ್ಯಗಳನ್ನು ಬಳಸಿಕೊಳ್ಳುವ ಮೂಲಕ ಹಿರಿಯ ನಾಗರಿಕರು ಇದರ ಉಪಯೋಗವನ್ನು ಪಡ್ಕೊಬೋದು. ಸ್ನೇಹಿತರೆ, ಇದರ ಜೊತೆಯಲ್ಲಿ ಹಿರಿಯ ನಾಗರಿಕರು, ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಸಾಮಾಜಿಕ ಭದ್ರತಾ ಯೋಜನೆ ಅಡಿಯಲ್ಲಿ ಹಲವಾರು ಪಿಂಚಣಿ ಯೋಜನೆಗಳಿದೆ. ಆ ಪಿಂಚಣಿ ಯೋಜನೆಗಳ ಲಾಭವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ. ಅದಕ್ಕೆ ಪ್ರತ್ಯೇಕವಾದ ವಿಡಿಯೋವನ್ನು ಮಾಡಿ ಹಾಕ್ತೀನಿ. ಅದ್ರ ಜೊತೆಯಲ್ಲಿ ಅಟಲ್ ಪಿಂಚಣಿ ಯೋಜನೆಯಲ್ಲಿ ಬೆನಿಫಿಟ್ಗಳು ತುಂಬ ಚೆನ್ನಾಗಿದೆ. ಅದಕ್ಕೆ ಸಂಬಂಧಪಟ್ಟ ವಿಡಿಯೋವನ್ನು ಈ ಹಿಂದೆ ಹಾಕಿದ್ದೀನಿ, ದಯವಿಟ್ಟು ಅದನ್ನು ಕೂಡ ನೋಡ್ಕೊಬೋದು. ಸ್ನೇಹಿತರೆ, ಹಿರಿಯ ನಾಗರಿಕರು ಈ ದೇಶದ ನಿರ್ಮಾತೃಗಳು. ಈ ದೇಶ ಕಟ್ಟೋ ಕೆಲಸದಲ್ಲಿ ಇವರು ಕೂಡ ಭಾಗಿಯಾಗಿದ್ದಾರೆ. ಹಾಗಾಗಿ ಹಿರಿಯ ನಾಗರಿಕರ ಕಲ್ಯಾಣ ನಮಗೆ ಮುಖ್ಯ. ಹಿರಿಯ ನಾಗರಿಕರಿಗೆ ಸರ್ಕಾರದಿಂದ ಕೊಡುವಂಥ ಸೌಲಭ್ಯಗಳು, ಯೋಜನೆಗಳ ಬಗ್ಗೆ ಕೂಡ ಪ್ರತ್ಯೇಕ ವಿಡಿಯೋಗಳು ಈ ಚಾನಲ್ನಲ್ಲಿದೆ. ಅದನ್ನು ಕೂಡ ತಾವು ನೋಡ್ಕೊಬೋದು. ಬೇಕಿದ್ದರೆ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕ್.